ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತಿನ ಈ ಒಂದು ನೇರ ಪ್ರಸಾರದಲ್ಲಿ ಮತ್ತೆ ಭಾಗ 5 ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ. ಹಾಗಿದ್ರೆ ಭಾಗ 5ರಲ್ಲಿ ಏನೆಲ್ಲ ವಿಷಯವನ್ನ ತೆಗೆದುಕೊಂಡು ಬರ್ತಾ ಇದ್ದೀವಿ ಅಂತ ನೋಡುವುದಾದ್ರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆಯ ಹಿರಿಯ ನಾಯಕ ಅಂದರೆ ಪೊಲೀಸ್ ಕಮಿಷನರ್ ಅವರು ಎನ್ ಶಶಿಕುಮಾರ್ ಅವರ ಬಗ್ಗೆ ಇವತ್ತು ನಾವು ಹೇಳೋದಕ್ಕೆ ಹೋಗ್ತಾ ಇದ್ವಿ. ಒಬ್ಬ ಸರ್ಕಾರಿ ಹುದ್ದೆಯಲ್ಲಿ ಇರುವಂತಹ ವ್ಯಕ್ತಿ, ಯಾವುದೇ ಹುದ್ದೆ ಇರಲಿ, ಪೊಲೀಸ್ ಇಲಾಖೆ ಮಾತ್ರ ಅಲ್ಲ, ಇವತ್ತು ಶಿಕ್ಷಣಕ್ಕಾಗಿರೋ ಸಂಬಂಧಪಟ್ಟಂಗೆ ಇರ್ಬೋದು, ವೈದ್ಯಕೀಯ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಕಂದಾಯ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಸಾಕಷ್ಟು ಸರ್ಕಾರಿ ಹುದ್ದೆಗಳು ಇರುವಂಥವ್ರು. ಅವರಿಗೆ ಸರ್ಕಾರ ಸಂಬಳ ಯಾವ ಕಾರಣಕ್ಕೆ ನೀಡ್ತಾ ಇದೆ ಅಂತ ಅಂದರೆ, ಸಾರ್ವಜನಿಕರ ಒಂದು ಕೆಲಸ ಕಾರ್ಯಗಳನ್ನು ಪರಿಪೂರ್ಣ ಮಾಡಲಿಕ್ಕೆ ಅಂತಹ ಒಂದು ಅಧಿಕಾರಿಗಳನ್ನ ನೇಮಕವನ್ನು ಮಾಡಿರ್ತಾರೆ. ಅವರಿಗೆ ಸರ್ಕಾರ ಸಂಬಳವನ್ನು ನೀಡ್ತಾ ಇರ್ತದೆ. ಕೆಲವು ಅಧಿಕಾರಿಗಳಿಗೆ, ಸರ್ಕಾರಿ ನೌಕರಸ್ಥರಿಗೆ ರಜೆ ಅಂತ ಇರ್ತದೆ. ಒಂದು ಸೆಕೆಂಡ್ ಸ್ಯಾಟರ್ಡೇನೋ ಅಥವಾ ಭಾನುವಾರನೋ ಅಥವಾ ಗೌರ್ಮೆಂಟ್ ಹಾಲಿಡೇನೋ ಏನೋ ಇಂಥ ಬಂದಾಗ ಒಂದು ಅವರಿಗೆ ರಜೆಗಳಿರ್ತವೆ. ಆದರೆ ಸರ್ಕಾರಿ ಹುದ್ದೆಯಲ್ಲಿ ಇರುವಂತಹ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಒಂದು ವೈದ್ಯಕೀಯ ಆಗಿರ್ಬೋದು, ಅವರಿಗೆ ಯಾವತ್ತೂ ಕೂಡ ರಜೆ ಅನ್ನೋದು ಇರೋದೇ ಇಲ್ಲ. ಅವರು ರಜೆ ತೆಗೆದುಕೊಂಡಾಗ ಮಾತ್ರ ರಜೆ ಇರ್ತೈತೆ. ಅವರು 24/7 ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಲೇ ಇರಬೇಕು. ಅವರಿಗೆ ರಜೆ ಅನ್ನೋದೇ ಇರೋದಿಲ್ಲ. ಮುಖ್ಯವಾಗಿ ಎಲ್ಲದಕ್ಕಿಂತ ಹಿರಿಯ ನಾಯಕ, ಹಿರಿಯ ಅಧಿಕಾರಿಗಳು ಸಂಪೂರ್ಣವಾಗಿ ಅಲರ್ಟ್ ಆಗಿರಲೇಬೇಕು. ಯಾವ ಸಮಯದಲ್ಲಿ ಬೇಕಾದರೂ ಅವರಿಗೆ ದೂರನ್ನು ಬರ್ಬೋದು, ಪತ್ರಗಳನ್ನು ಬರ್ಬೋದು, ಕರೆಯನ್ನು ಬರ್ಬೋದು, ಏನಾದರೂ ಆಗ್ಬೋದು. ಅವರು ನಿರಂತರವಾಗಿ ಏನು ಕಾರ್ಯದಲ್ಲಿ ರೂಪದಲ್ಲಿ ಇರಲೇಬೇಕು ಅವರು. ಅಂತಹ ಒಂದು ಅಧಿಕಾರಿಗಳು ಇಡೀ ಒಂದು ಅವಳಿ ನಗರ, ಸಾಕಷ್ಟು ಸಾವಿರಾರು ಲಕ್ಷಾಂತರ ಜನ ಇರುವಂತಹ, ಸಾರ್ವಜನಿಕರು ಇರುವಂತಹ ಒಂದು ಸ್ಥಳಗಳಲ್ಲಿ ಅಧಿಕಾರಿಗಳು ಹೇಗಿರಬೇಕು ಅಂತಂದರೆ, ಒಂದು ಅವರ ಗಂಭೀರವಾಗಿರಬೇಕು. ಸಾರ್ವಜನಿಕರ ಒಂದು ಕುಂದು ಕೊರತೆಗಳು ಏನೇ ಬಂದರೂ ಅದನ್ನು ಸ್ವೀಕಾರ ಮಾಡಬೇಕು.
ಮನುಷ್ಯರಿಗೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಒಂದು ಸ್ವಾಭಿಮಾನ ಇರ್ತೈತೆ, ಅವರು ಕಾರ್ಯಚಟುವಟಿಕೆ ಮಾಡ್ತಾರೆ ಅಂತಹ ಒಂದು ಮನರಂಜನೆ ಕೂಡ ಅದು ಕೂಡ ತುಂಬಾ ಮುಖ್ಯ ಅಂತ ಹೇಳ್ಬೋದು. ಆದರೆ ಸೇವೆಯನ್ನು ಸಲ್ಲಿಸುವಂಥ ಸಮಯದಲ್ಲಿ ಮನರಂಜನೆ ಅನ್ನೋದು ನಾವು ಅದನ್ನು ದಯವಿಟ್ಟು ಅದನ್ನು ಹೊರಗಡೆ ಇಡಬೇಕು, ತೆಗೆದುಹಾಕಬೇಕು. ಮೊದಲು ಸೇವೆ ಮಾಡೋದನ್ನು ನಾವು ಕಲಿಬೇಕು. ಹಾಗಿದ್ರೆ ಇವತ್ತು ನಾನು ಯಾಕೆ ಈ ಒಂದು ಪದವನ್ನು ನಾವು ಸಂಬಂಧ ಈ ಒಂದು ಪೊಲೀಸ್ ಕಮಿಷನರ್ ಅವ್ರಿಗೆ ಹೇಳ್ತಾ ಇದ್ದೀನಿ ಅಂತಂದರೆ, ತಮ್ಮಲ್ಲಿ ಅದ್ಭುತವಾದಂತಹ ಕಲೆ ಇದೆ, ನಾನು ಅದಕ್ಕೆ ತಲೆ ಬಾಗ್ತೇನೆ. ಸಂಗೀತ ಅನ್ನುವಂಥದ್ದು ಎಲ್ಲರಿಗೂ ಒಲಿಯುವಂತಹ ಶಕ್ತಿ ಅಲ್ಲ, ಅದು ಕೆಲವರಿಗೆ ಮಾತ್ರ ಒಲಿಯುತ್ತದೆ. ಅಂತಹ ಶಕ್ತಿ ತಮಗೂ ಕೂಡ ಒಲಿದಿದೆ, ಅದು ಸಂತೋಷ ಅಂತಲೇ ಹೇಳ್ಬೋದು. ಸಂಗೀತ ಅಂತ ಇದ್ದ ಮೇಲೆ ಮನುಷ್ಯನಿಗೆ ಒಳ್ಳೊಳ್ಳೆ ಭಾವನೆಗಳು ಉಂಟಾಗ್ತವೆ. ಆದರೆ ನಾನಿಲ್ಲಿ ಹೇಳೋಕ್ಕೆ ಸ್ಪಷ್ಟವಾದ ರೀತಿಯಲ್ಲಿ ಹೋಗ್ತಾ ಇದ್ದೀನಿ. ತಾವು ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಸಂದರ್ಭದಲ್ಲಿ ತಾವು ದಯವಿಟ್ಟು ತಾವು ಹಾಡೋದನ್ನು ನಿಲ್ಲಿಸಿ ಅಂತ ನಾನು ಹೇಳ್ತೀನಿ. ತಮ್ಮ ವೈಯಕ್ತಿಕವಾಗಿ ಹಾಡ್ಕೊಳ್ಳಿ, ಬೇಕಾದ್ ಮಾಡ್ಕೊಳ್ಳಿ ಮನೋರಂಜನೆಗೋಸ್ಕರ. ಸಮಯ ಹೇಗಿದೆ ಅಂತಂದು ನಾನು ಹೇಳ್ತೇನೆ. ಒಂದು ಸಮಯ ಹೇಗಿರ್ತದೆ, ಮಾನ್ಯ ಪೊಲೀಸ್ ಕಮಿಷನರ್ ಅವರು ಸರ್ಕಾರಿ ವಾಹನ ಬಳಕೆಯನ್ನು ಮಾಡ್ತಾರೆ. ವಾಹನದಲ್ಲಿ ಕೂತ್ಕೊಂಡು ಹಾಡನ್ನು ಹಾಡ್ತಾರೆ. ನಾನು ತುಂಬ ಸಲ ಗಮನಿಸಿದ್ದೀನಿ, ನೂರಾರು ಸಾವಿರಾರು ಒಂದು ವಿಡಿಯೋಗಳಲ್ಲಿ ನಾನು ಗಮನಿಸಿದ್ದೀನಿ. ಸರ್ಕಾರಿ ವಾಹನ ಅದರಲ್ಲಿ ಕೂತ್ಕೊಂಡು ಹಾಡನ್ನು ಹಾಡ್ತಿರ್ತಾರೆ. ಹಾಗಿದ್ರೆ ಸರ್ಕಾರಿ ವಾಹನ ಅವರು ಹತ್ತಿದ ಮೇಲೆ ಅವರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ, ನಿಭಾಯಿಸ್ತಾ ಇದ್ದಾರೆ ಎಂದೇ ಅರ್ಥ. ಆನ್ ಡ್ಯೂಟಿ ಒಳಗೆ ಇವರು ಹಾಡನ್ನು ಹಾಡ್ತಾ ಇದ್ದಾರೆ. ಸರ್ವೇ ಸಾಮಾನ್ಯವಾಗಿ ಒಂದು ಹಾಡು ಹಾಡಲಿಕ್ಕೆ ಅಂದರೆ ಒಂದು 10 ನಿಮಿಷ, ಒಂದು 5, 6, 8 ಹಾಡಿನ ಪ್ರಮಾಣ ಕೆಲವೊಂದು ದೊಡ್ಡದಾಗಿರ್ತವೆ. 10 ನಿಮಿಷ, 10 ನಿಮಿಷ ಹಾಡನ್ನು ಹಾಡಬೇಕಾಗ್ತದೆ. 10 ನಿಮಿಷ ಅಂತ ನಾವು ಇವತ್ತು ಕೇವಲವಾಗಿ ನೋಡ್ಕೊಂತೀವಿ ಬಂಧುಗಳೇ. ಸಾಕಷ್ಟು ಜನ ವಿಷಯ ಪ್ರಸ್ತಾಪ ಮಾಡಿದಾಗ ನಾನು ಹೇಳಿದರು, ಅವರು ವೈಯಕ್ತಿಕ ಸರ್, ಅದನ್ನು ಅದು ಹಾಡಾಡೋದು ಅವ್ರ ವೈಯಕ್ತಿಕ. ಎಸ್, ನಾನು ಅದನ್ನು ಒಪ್ತೇನೆ, ವೈಯಕ್ತಿಕನೇ. ಆದರೆ ಸರ್ಕಾರಿ ಒಬ್ಬ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಸಮಯದಲ್ಲಿ ಯಾವುದೇ ರೀತಿ ಹಾಡುಗಳನ್ನು ಹಾಡಬಾರ್ದು. ನೀವು ಇವತ್ತು ಕೇವಲ 10 ನಿಮಿಷ ಅಂತ ಅಂತೀರಿ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೀನಿ ಬಂಧುಗಳೇ, ಸರ್ವೇ ಸಾಮಾನ್ಯವಾಗಿ ಒಬ್ಬ ಪೊಲೀಸ್ ಕಮಿಷನರ್ ಅವ್ರಿಗೆ ಹೆಚ್ಚು ಕಡಿಮೆ, ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ, ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ 3 ಲಕ್ಷ ಸಂಭಾವನೆ ಇದೆ, ಸಂಬಳ.
ಅವರಿಗೆ ಸಂಬಳ 3 ಲಕ್ಷ, ಹೆಚ್ಚು ಕಡಿಮೆ 3 ಲಕ್ಷ. 3 ಲಕ್ಷ ರೂಪಾಯಿಗಳು ಏನು ಸಾಮಾನ್ಯ ಆತ? 3 ಲಕ್ಷ ಅಂತಂದ್ರೆ ಅದು 3 ಲಕ್ಷ ಅಂತಂದ್ರೆ ಒಂದು ದಿನಕ್ಕೆ 10,000 ರೂಪಾಯಿ. ಒಂದು ದಿನಕ್ಕೆ 10,000 ರೂಪಾಯಿ. ಹಾಗಿದ್ರೆ ನಾವು ಅದನ್ನ 10,000 ರೂಪಾಯಿ ಡಿವೈಡ್ ಮಾಡ್ತೀವಿ. ಅವ್ರು ಏನು ಒಂದು ಸಮಯ ಇದೆಯಲ್ಲ, ಅವರು ಕರ್ತವ್ಯ ನಿಭಾಯಿಸುವಂಥ ಸಮಯ, ನಾವು ಡಿವೈಡ್ ಮಾಡಿದಾಗ 10 ನಿಮಿಷಕ್ಕೆ ಅವ್ರ ಸಂಬಳ ಎಷ್ಟು ಬರುತ್ತೆ ಅನ್ನೋದನ್ನ ನೋಡಿದ್ದೀನಿ. 10 ನಿಮಿಷಕ್ಕೆ ಸರಿ ಸುಮಾರು 250ರಿಂದ 300 ರೂಪಾಯಿ ಸಂಬಳ ಬರುತ್ತೆ ಅವ್ರಿಗೆ 10 ನಿಮಿಷಕ್ಕೆ. ಒಬ್ಬ ಸಾಮಾನ್ಯ ವ್ಯಕ್ತಿ 8 ತಾಸು 12 ತಾಸು ಕೆಲಸ ಮಾಡ್ತಾನೆ. ನಿರಂತರವಾಗಿ ಒಂದು ಕೆಲಸವನ್ನು ಮಾಡಿದಾಗ ಪ್ರತಿ ತಿಂಗಳಿಗೆ 3, 4, 5, 6 ಸಾವಿರ, 9 ಸಾವಿರ, 10,000 ಹಿಂಗೆ ತೊಗೊಂತಾರೆ. ಇವತ್ತು ಕಡಿಮೆ ಅಂದರೂ 3,000ರಿಂದ ಪ್ರಾರಂಭ ಇದೆ. ದಿನಕ್ಕೆ 100 ರೂಪಾಯಿ ಸಂಬಳ, ದಿನಕ್ಕೆ 100 ರೂಪಾಯಿ. ಇಡೀ ದಿನ 100 ರೂಪಾಯಿಯನ್ನು ಸಂಬಳವನ್ನು ತೆಗೆದುಕೊಂಡು ಅವರ ಬಡತನದ ಒಂದು ಸಂಸಾರವನ್ನು ನಿಭಾಯಿಸುವಂತಹ ಶಕ್ತಿ ಕೇವಲ 100 ರೂಪಾಯಿಯಲ್ಲಿದೆ. 100, 200, 300 ಅಂತಹ ಒಂದು ಸಂಬಳವನ್ನು ಕೇವಲ 10 ನಿಮಿಷಕ್ಕೆ ಇವರಿಗೆ ಸಂಬಳವನ್ನು ಸರ್ಕಾರ ನೀಡ್ತಾ ಇದೆ. 10 ನಿಮಿಷ ಇವರು ಆನಂದದಿಂದ ಹಾಡಿದ್ರೆ ಅವ್ರಿಗೆ 300 ರೂಪಾಯಿ ಸಂಬಳ ಸರ್ಕಾರ ಕೊಡುತ್ತೆ. ನಮಗೆ ಅದು ಅರ್ಥ ಆಗಲ್ಲ, ಅದು ನಮಗೆ ಅರ್ಥ ಆಗಲ್ಲ. ಕಮಿಷನರ್ ಅವರು ತುಂಬಾ ಚೆನ್ನಾಗಿ ಹಾಡ್ತಾ ಇದಾರೆ ಅಂತ ಒಂದು ಕಡೆ ಸರ್ಕಾರ ಅವ್ರಿಗೆ ಸಂಬಳ ಕೊಡ್ತಾ ಇರ್ತೈತೆ, ಸಾರ್ವಜನಿಕರು ಚಪ್ಪಾಳೆಯನ್ನು ತರ್ತಾ ಇರ್ತಾರೆ. ಏನು, ಸರ್ಕಾರ ಹಾಡಿದ್ದಕ್ಕೆ ಸಂಬಳ ನೀಡುತ್ತೆ, ಸಾರ್ವಜನಿಕರು ಚಪ್ಪಾಳೆ ತರ್ತಾರೆ. ಆದರೆ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಒಂದು ನಾನು ಹೇಳೋದಕ್ಕೆ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ವೇ ಸಾಮಾನ್ಯವಾಗಿ ನಾವು ಏನಾದರೂ ಒಂದು ವಿಡಿಯೋವನ್ನು ನೋಡ್ಬೇಕಾದ್ರೆ, ಗಮನದಲ್ಲಿಟ್ಟುಕೊಂಡು ವಿಡಿಯೋ ನೋಡ್ಬೇಕಾದ್ರೆ, ಒಂದು ಪಿಕ್ಚರ್ ನೋಡ್ತೀವಿ, ಒಂದು ವಿಡಿಯೋ ನೋಡ್ತೇವೆ, ಒಂದು ಹಾಡನ್ನು ಹಾಡ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ ಆಸಕ್ತಿಯಿಂದ. ಯಾರ್ದೋ ಒಂದು ಕರೆಯನ್ನು ಬಂದರೆ ನಾವೇನು ಮಾಡ್ತೀವಿ, ಅದನ್ನು ಇಗ್ನೋರ್ ಮಾಡ್ಬಿಡ್ತೀವಿ, ತೆಗೆದು ಬಿಡ್ತೀವಿ, ಆಮೇಲೆ ಮತ್ತೆ ಮಾಡಿದ್ರಾಯ್ತು ಅಂತ. ಅಂಥ ಒಂದು ಸಮಯ ಮಾನ್ಯ ಪೊಲೀಸ್ ಕಮಿಷನರ್ ಅವರು ಮೊಬೈಲಲ್ಲಿ ನೋಡಿ ಹಾಡ್ತಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಕರೆಯನ್ನು ಮಾಡ್ತಾರೆ. ಒಬ್ಬ ವ್ಯಕ್ತಿ ಒಬ್ಬ ಪೊಲೀಸ್ ಕಮಿಷನರ್ ಅವ್ರಿಗೆ ಕರೆಯನ್ನು ಮಾಡಬೇಕಾದ್ರೆ 100 ಬಾರಿ ಯೋಚನೆಯನ್ನು ಮಾಡ್ತಾರೆ. ಫೋನ್ ಮಾಡಬೇಕು ಬೇಡವೋ, ಅವ್ರು ಬಿಜಿ ಇದ್ದಾರೋ ಹೇಗೋ.
ಹಾಡನ್ನು ಹಾಡುವಂತಹ ಸಮಯದಲ್ಲಿ ಏನಾದರೂ ಕರೆಯನ್ನ ಬಂತು ಅಂತಂದ್ರೆ ಅದನ್ನ ಅವ್ರು ಏನ್ ಮಾಡ್ಬಿಡ್ತಾರೆ, ಸರಿಸ್ಬಿಡ್ತಾರೆ. ಆಮೇಲೆ ಕರೆಯನ್ನ ಮಾಡಿದ್ರೆ ಆಯ್ತು ಅನ್ನೋ ಒಂದು ವಿಚಾರದಲ್ಲಿ ಸರಿಸ್ಬಿಡ್ತಾರೆ. ಆದ್ರೆ ಕರೆಯನ್ನ ಮಾಡಿದಂತಹ ವ್ಯಕ್ತಿ ಏನು ವಿಚಾರ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಪೊಲೀಸ್ ಕಮಿಷನರ್ ಅವರು ತುಂಬಾನೇ ಬ್ಯುಸಿಯಾಗಿದ್ದಾರೆ, ಬಹುಶಃ ಮೀಟಿಂಗ್ ದಲ್ಲಿದ್ದಾರೆ ಅವರು, ಹಾಗಾಗಿ ಅವರು ರಿಸೀವ್ ಮಾಡ್ತಾ ಇಲ್ಲ, ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದನ್ನ ಆ ಭಾವನೆ ಬರ್ತದೆ. ನಂತರ ಎರಡನೇ ಬಾರಿ ಕಾಲ್ ಮಾಡಬೇಕು ಅಂತಂದ್ರೆ ಅವರಲ್ಲಿ ಒಂದು ಭಯವನ್ನು ಕೂಡ ಉಂಟಾಗ್ಬೋದು. ಆದ್ರೆ ಇಲ್ಲಿ ಪೊಲೀಸ್ ಕಮಿಷನರ್ ಅವರು ಹಾಡುತ್ತಿರುವಾಗ ಒಂದು ಕರೆಯನ್ನ ಬಂದರೆ ಅದು ಎಷ್ಟು ಮುಖ್ಯ ಅದನೋ ಅನ್ನೋದು ಅವ್ರಿಗೆ ಮುಖ್ಯ ಅದು ಗೊತ್ತಾಗಲ್ಲ. ಅದನ್ನ ಕಾಲ್ ರಿಸೀವ್ ಮಾಡಿದಾಗಲೇನೆ ಗೊತ್ತಾಗುತ್ತೆ ಏನು ಈ ಕರೆಯಲ್ಲಿ ಹಿಂದ್ಗಡೆ ಏನಿದೆ, ಹಿನ್ನೆಲೆ ಏನು ಅನ್ನೋದು ಗೊತ್ತಾಗುತ್ತೆ. ಅಂತ ಒಂದು ಸಮಯ ಕೂಡ ಬರ್ಬೋದು. ನಾವು ನೋಡಿರುವ ಹಾಗೆ ಅವರು ಸಾಕಷ್ಟು ಮನೆಯಲ್ಲಿ ಹಾಡನ್ನು ಹಾಡ್ಬೋದು, ಅದರ ಅಭ್ಯಂತರ ಏನಿಲ್ಲ, ಮನೆಯಲ್ಲಿ ಹಾಡ್ಬೋದು. ಬಟ್ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಅಭಿಮಾನಿಗಳು ಹಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಭಿಮಾನಿಗಳು, ಸರ್ ತಾವೊಂದು ಹಾಡನ್ನು ಹಾಡಬೇಕು, ಹಾಡನ್ನು ಹಾಡಬೇಕು ಅಂತ. ಅದು ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಅವರಲ್ಲಿರುವಂತಹ ಒಂದು ಕಲೆಯನ್ನ, ಪ್ರತಿಭೆಯನ್ನ ಹೊರಹೊಮ್ತಾರೆ, ಹೊರ ಹಾಕ್ತಾರೆ. ಇರಲಿ, ಒಂದು ಹಾಡನ್ನು ಹಾಡ್ಬೋದು. ಆದ್ರೆ ಹಾಡುಗಳು ಹೇಗಿರಬೇಕು ಮಾನ್ಯ ಪೊಲೀಸ್ ಕಮಿಷನರ್ ಅವರೇ, ಎನ್ ಶಶಿಕುಮಾರ್ ಅವರೇ, ಹಾಡುಗಳು ಹೇಗಿರಬೇಕು? ಸ್ಫೂರ್ತಿ ಬರುವಂತ ಹಾಡುಗಳು ಇರಬೇಕು. ಚಿಕ್ಕ ಮಕ್ಕಳಿಗೆ ನೀವು ಹಾರ ಹಾಕ್ತೀರಿ, ಇದನ್ನ ಮಾಡ್ತೀರಿ ಅಂಥದ್ದು ಬಿಟ್ಟು ನೀವು ಎಂತಿಂತ ಹಾಡುಗಳು ಹಾಕ್ತೀರಿ, ಒಂದ್ ಸ್ವಲ್ಪ ಗಮನ ಇಟ್ಟು ನೋಡಿ, ಕೇಳ್ಕೊಳ್ಳಿ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇಂಥ ಹಾಡುಗಳು ಇದು ಅವಶ್ಯ ಇರ್ತದ ಅಂತಂದು ನೋಡಿ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆತಲ್ಲ ತೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡೆದ್ರೆ ನಗಾರಿ, ಫೀಲಿಂಗ್ ದೂರಿ, ಫೀಲಿಂಗ್ ದೂರಿ, ಗೋಲ್ಡನ್ ನಂಬಾರಿ ತರ್ತೀನಿ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ದೌಲತ್ತಲ್ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ. ಕಾಲೆಳೆಯೋಕ್ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ನೀನಂತವನಲ್ವೇ ಅಲ್ಲ.
ಒಂದು ಹಾಡು ಒಂದು ನಾಡಗೀತೆ, ಒಂದು ದೇಶಭಕ್ತಿ ಗೀತೆ, ಒಂದು ಸರಿಯಾದ ರೀತಿಯಲ್ಲಿ ಏನಾದರೂ ಒಂದು ಮನವರಿಕೆ ಆಗುವಂತ ಹಾಡು, ಅಂತ ಒಂದು ಗೀತೆಗಳನ್ನ ಹಾಡಿ, ಚೆನ್ನಾಗಿರುವಂಥ ಹಾಡನ್ನು ಹಾಡಿ.
ಸ್ಫೂರ್ತಿ ಬರಬೇಕು ಜನರಿಗೆ, ಕೇಳಿಕೆ ಕೇಳಿಕೆ ಆನಂದ ಅನಿಸ್ಬೇಕು. ಅದನ್ನು ಬಿಟ್ಟುಕೊಂಡು ಯಾವ್ದ್ಯಾವ್ದೋ ಹಾಡನ್ನು ಹಾಡಿದ್ರೆ, ಈಗ ತಾವು ರೌಡಿ ಶೀಟರ್ಗಳನ್ನ ಇದು ಮಾಡಿದ್ರೆ, ರೌಡಿ ಶೀಟರ್ ಸಂಬಂಧಪಟ್ಟಂತ ಹಾಡುಗಳನ್ನೇ ನೀವು ಹಾಡ್ತಾ ಇದ್ರಿ. ಅಣ್ಣ ನನ್ನ ಊರು ಅಂತ ಹಾಡುಗಳನ್ನ ಹಾಡ್ತಾ ಇದ್ರಿ. ಹಾಡಿಗೆ ಭೇದ ಭಾವವಿಲ್ಲ, ಎಲ್ಲವೂ ಸಂಗೀತನೇ, ಹಾಡೇ ಒಳ್ಳೇದೇ ಎಲ್ಲದು. ಆದ್ರೆ ತಮ್ಮಂಥ ಬಾಯಲ್ಲಿ ಇಂಥ ಹಾಡುಗಳು ಬರಬಾರ್ದು. ಒಳ್ಳೆ ಒಳ್ಳೆ ಗೀತೆಗಳಿದಾವೆ. ಎಷ್ಟೋ ಜನ ಒಂದೇ ಒಂದು ಹಾಡನ್ನು ಕೂಡ ಒಂದು ಆನಂದದಿಂದ ಒಂದು ಅನುಭವಿಸೋದಕ್ಕೆ ಬಹಳ ಇದನ್ನು ಪಡ್ತಾರೆ. ಹಿಂದಿನ ಕಾಲದಲ್ಲಿ ರಾಜ್ಕುಮಾರ್ ಅವರು ಒಂದು ಹಾಡನ್ನು ಹಾಡಿದ್ರು ಕೂಡ, ಆಗದು ಎಂದು ಕೈಕಟ್ಟಿ ಕೂತರೆ ಸಾಗದು ಕೆಲಸದ ಮುಂದೆ. ಎಷ್ಟೋ ಜನ ರೈತರು ಊರು ಬಿಟ್ಟು ಬೆಂಗಳೂರು, ಗೋವಾ ಆ ಕಡೆ ಹೊರರಾಜ್ಯಗಳಿಗೆ ಕೂಡ ಎಲ್ಲ ಕೆಲಸಕ್ಕಾಗಿ ಹೋಗ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡ್ತಾರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಇಂಥ ಒಂದು ಹಾಡಿನ ಒಂದು ಸ್ಫೂರ್ತಿಗೆ ಎಷ್ಟೋ ಜನ ತಂದೆ ತಾಯಿಯರನ್ನ ಬಿಟ್ಟು ಹೋದಂಥ ಎಷ್ಟೋ ಜನ ರೈತರ ಮಕ್ಕಳು ಮತ್ತೆ ತಮ್ಮ ಹಳ್ಳಿಗಳಿಗೆ, ಊರುಗಳಿಗೆ ತೆರಳಿ ಒಂದು ವ್ಯವಸಾಯನ ಮಾಡಿ ಒಂದು ಹೆಸರನ್ನ, ಹೆಗ್ಗಳಿಕೆಯನ್ನು ಪಡ್ಕೊಂಡಿದ್ದಾರೆ. ಅಂಥ ಒಂದು ಹಾಡನ್ನ ಹಾಡಿ ತಾವು, ಅಂಥ ಒಂದು ಹಾಡನ್ನ ಹಾಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಯುವ ಕವಿಗಳಿದ್ದಾರೆ, ಸಂಗೀತಗಾರರಿದ್ದಾರೆ, ಎಷ್ಟೋ ಜನ ಇದ್ದಾರೆ. ತಾವು ಕಲಾವಿದರಿಗೆ ಅಪ್ಕೋತೀರಿ, ಕರೆಸ್ಕೋತೀರಿ, ಸನ್ಮಾನ ಮಾಡ್ತೀರಿ, ಅದು ನಾನು ಸಂತೋಷ ಅದೇ, ಒಳ್ಳೇದು. ಆದರೆ ಯಾರ್ಯಾವುದೋ ಹಾಡು ತಗೊಂಡು ಮತ್ತೆ ಇದನ್ನು ಕೇಳೋಕ್ಕಾಗದೆ ಅಸಹ್ಯ ಪಟ್ಕೋಬೇಕು ಅಂಥ ರೀತಿಯೊಳಗೆ ತಾವು ಹಾಡ್ತೀರಾ ನಿಜ. ಬಟ್ ನಾನೇ ತಮಗೆ ಸಾಕಷ್ಟು ರೀತಿಯಲ್ಲಿ ಕಮೆಂಟ್ಸು ಕೂಡ ಮಾಡಿದ್ದೀನಿ, ಸಾಹಿತ್ಯವನ್ನ ಸರಿಯಾಗಿ ಹಾಡಿ ಗುರುಗಳೇ ಅಂತ ನಾನು ಹೇಳಿದ್ದೀನಿ. ತಪ್ಪು ತಪ್ಪು ಹಾಡಿದ್ರಿ, ಹಾಡಿ ನಮ್ಮ ಒಳ್ಳೇದು. ಏನೋ ಕಲಿತಾ ಇದ್ರಿ, ಕಲ್ತಿದ್ದೀರಿ, ತಾವು ಪಂಡಿತರು ಅಂತ ನಾವು ಓಕೆ ಇರಲಿ. ಮತ್ತೆ ನಾವು ಬರ್ತಾ ಇದ್ದೀವಿ. ಸರ್ಕಾರಿ ಸಂಬಳವನ್ನು ಪಡೆಯುವಂಥವ್ರು, ಸರ್ಕಾರದ ಸಂಬಳವನ್ನು ಪಡೆಯುವಂಥವ್ರು ಕಾರ್ಯವನ್ನು ನಿರ್ವಹಿಸುತ್ತಿರುವಾಗ ದಯವಿಟ್ಟು ಹಾಡನ್ನು ಹಾಡಬೇಡಿ, ಹಾಡನ್ನು ಹಾಡಬೇಡಿ. ಯಾಕೆಂದರೆ ತಾವು ಸಾರ್ವಜನಿಕರ ಒಂದು ಕುಂದುಕೊರತೆ ಕೇಳುವಂಥ ಶಕ್ತಿ ಆ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಆ ಭಗವಂತ ಶಕ್ತಿಯನ್ನು ಕೊಟ್ಟಿದ್ದನ್ನು ನೋಡಿ ಮೇಲಾಧಿಕಾರಿಗಳು ನಿಮಗೆ ಈ ಒಂದು ಪೋಸ್ಟಲ್ಲಿ ನಿಮ್ಗೆ ಕಳಿಸಿರ್ತಾರೆ, ಎಲ್ಲವನ್ನೂ ಒಂದು ನಿಭಾಯಿಸುವಂಥ ಶಕ್ತಿ ನಿಮ್ಮಲ್ಲಿ ಇದೆ ಅಂತ. ಆದರೆ ಇದನ್ನ ದಯವಿಟ್ಟು ಆದಷ್ಟು ಬೇಗ ಕಡಿಮೆ ಮಾಡ್ಕೊಳ್ಳಿ. ನಾವು ಹಾಡಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಕಡಿಮೆ ಪ್ರಮಾಣದಲ್ಲಿ ಕಡಿಮೆಯಾಗಿ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡ್ಕೊಳ್ಳಿ. ಇವತ್ತು ನೀವು ಒಂದು ಹಾಡನ್ನು ಹಾಡ್ಬೇಕಾದ್ರೆ ನಾವು ಕಾರಲ್ಲಿ ನೋಡಿದ್ವಿ, ನಾವು ಕಾರಲ್ಲಿ ಕೂಡ ನೋಡಿದಾಗ ನಾವೇನದು 10 ನಿಮಿಷ ಅಂತ ಕೇವಲ ಅಂತ ತಿಳ್ಕೊಂಡಿದ್ದನ್ನ ಸರ್ಕಾರ ನಿಮಗೆ ಅವತ್ತು ಒಂದು ಹಾಡಿಗೆ 250ರಿಂದ 300 ರೂಪಾಯಿ ಸಂಬಳ ಕೊಡ್ತಾ ಇದೆ ಒಂದು ಹಾಡು ಹಾಡಿದ್ರೆ ನಿಮಗೆ. ಅಂಥ ಒಂದು ವಿಷಯ ಒಳಗಡೆ ಅಡಗಿದೆ. ನಾನು ಸರ್ವೇ ಸಾಮಾನ್ಯವಾಗಿ ನೋಡೋದಾದರೆ ತಾವು ಸ್ಟುಡಿಯೋಗಳಿಗೂ ಕೂಡ ಹೋಗ್ತೀರಿ, ಕರೋಕೆ ಸ್ಟುಡಿಯೋಗಳಿಗೆ. ಕರೋಕೆ ಸ್ಟುಡಿಯೋಗಳಿಗೆ ಹೋಗಬೇಕಾದ್ರೆ ತಾವು ತಮ್ಮ ಕಚೇರಿಯಿಂದ ಸ್ಟುಡಿಯೋಗೆ ಹೋಗ್ಬೇಕಾದ್ರೆ ಸರಿ ಸುಮಾರು ಒಂದು 15-20 ನಿಮಿಷ ಸಮಯ ಬೇಕಾಗುತ್ತೆ. 15-20 ನಿಮಿಷ ಒಂದು ಸ್ಥಳದಿಂದ ನಿಮ್ಮ ಕಚೇರಿಯಿಂದ ಅಲ್ಲಿ ಹೋಗ್ಬೇಕಾದ್ರೆ 15-20 ನಿಮಿಷ. ತದನಂತರ ಸ್ಟುಡಿಯೋ ಒಳಗೆ ಎಂಟ್ರಿ ಆದ ನಂತರ ಸರಿ ಸುಮಾರು ಒಂದು ಹೊತ್ತು ಒಂದು ಎರಡೇ ಹಾಡನ್ನು ಇಟ್ಕೊಳ್ಳಿ, ಒಂದು ಅರ್ಧ ಗಂಟೆ ಆದರೂ ತಾವಲ್ಲಿ ಒಂದು ಸಮಯವನ್ನು ಕೊಡ್ತೀರಿ. ಪ್ರತಿದಿನ ಅಂತ ಹೇಳ್ತಾ ಇಲ್ಲ ನಾನು, ಯಾವಾಗಲಾದ್ರೂ ಒಂದು ಸರ್ತಿ ಅರ್ಧ ಗಂಟೆ ಸಮಯವನ್ನು ಕೊಡ್ತೀರಿ. ಬಟ್ ಆದರೆ ಈ ಒಂದು ಸಮಯಕ್ಕೆ ಸರ್ಕಾರ ಸಂಬಳ ನೀಡ್ತಾ ಇದೆ. ಜೊತೆಗೆ ತಾವು ಏನು ಸರ್ಕಾರಿ ವಾಹನವನ್ನು ತೆಗೆದುಕೊಂಡು ಹೋಗ್ತಿರೋ ಅದಕ್ಕೆ ಡೀಸೆಲು ಪೆಟ್ರೋಲು ಕೂಡ ಸರ್ಕಾರನೇ ಭರಿಸ್ತಾ ಇದೆ. ಸರ್ಕಾರ ಅಂದ್ರೆ ಯಾರು? ನಾವೇ ಅಲ್ವಾ ಸರ್ಕಾರ? ನಾವೇ ಸರ್ಕಾರ. ನಮ್ಮ ಟ್ಯಾಕ್ಸಲ್ಲಿ, ನಮ್ಮ ಹಣದಿಂದಲೇ ನಿಮಗೆ ನಾವು ಸಂಬಳವನ್ನು ನೀಡ್ತಾ ಇದ್ವಿ. ನಾವೇ ನಿಮ್ಮ ಸಂಬಳವನ್ನು ನೀಡಿದಾಗ ನೀವು ನಮ್ಮ ಸೇವೆಯನ್ನು ಮಾಡಬೇಕು, ಸರ್ಕಾರಿಯ ಒಂದು ಸೇವೆಯನ್ನು ಮಾಡಬೇಕು, ಸಾರ್ವಜನಿಕರ ಸೇವೆಯನ್ನು. ಅದನ್ನು ಬಿಟ್ಟು ಈ ರೀತಿ ಹಾಡುಗಳನ್ನು ಹಾಡಿಕೊಂಡು ಹೋಗ್ತಾ ಇದ್ರಿ. ಬಹುಶಃ ನಾನು ನೋಡಿರುವ ಹಾಗೆ ತಮಗೆ ಸಾವಿರಾರು ಜನ, ಲಕ್ಷಾಂತರ ಜನ ಅಭಿಮಾನಿಗಳು ಇದ್ದಾರೆ, ಒಳ್ಳೆ ಕಮೆಂಟ್ಸ್ಗಳು ಕೂಡ ಮಾಡ್ತಾ ಇದ್ದಾರೆ. ಅದು ನನಗೂ ಕೂಡ ಹೆಮ್ಮೆ ಇದೆ. ಆದರೆ ಪ್ರಮಾಣ ಮಾತ್ರ ಕಡಿಮೆ ಮಾಡಿ. ಒಳ್ಳೆ ಒಳ್ಳೆಯ ಗೀತೆಗಳು ಇದ್ದಾವೆ, ಯುವ ಸಾಹಿತಿಗಳು ಇದ್ದಾರೆ, ಬೆಳೆಯುವಂಥ ವ್ಯಕ್ತಿಗಳಿಗೆ ತಾವು ಪ್ರೋತ್ಸಾಹ ಕೊಡ್ತಾ ಇದ್ರಿ. ಇಂತಹ ಒಂದು ಒಳ್ಳೆಯ ಭಾವಗೀತೆಗಳನ್ನ, ಭಾವಗೀತೆ ಯಾರಾದರೂ ಚೆನ್ನಾಗಿ ಹಾಡನ್ನು ಬರೆದ್ರೆ ಅದನ್ನು ಸ್ವತಃ ತಾವೇ ಒಂದು ದಾಟಿ ಮಾಡ್ಕೊಳ್ಳಿ, ಭಾವಗೀತೆಗಳನ್ನು ಹಾಡಿ. ಮನುಷ್ಯನೊಬ್ಬ ಭಾವನೆಯನ್ನು ಹೊರಗೆ ಹಾಕ್ಲಿಕ್ಕೆ ಒಂದು ಅವಕಾಶ ಇರ್ತೈತೆ. ಮತ್ತೆ ಭಾವಗೀತೆಗಳನ್ನ ಹಾಡಿ, ಆ ಹಾಡಿದಾಗ ಆ ಒಬ್ಬ ಬರೆದಂತಹ ವ್ಯಕ್ತಿ ನಿಮ್ಮಿಂದ ಎಷ್ಟೋ ಮುಂದೆ ಹೋಗ್ತಾನೆ. ಇವತ್ತು ಉದಾಹರಣೆ ಹೇಳ್ಬೇಕಾದ್ರೆ ನಾನು ಒಬ್ಬ ಯುವ ಸಾಹಿತಿ, ನಾನು ಕೂಡ ಸಾಕಷ್ಟು ಪುಸ್ತಕಗಳನ್ನೆಲ್ಲ ಬರೆದಿದ್ದೀನಿ. ನಾನು ಕೂಡ ನನ್ನ ಒಂದು ಹಾಡು ತಾವು ಹಾಡಿದರೆ ಎಷ್ಟೋ ಜನ, ಲಕ್ಷಾಂತರ ಜನ ನೋಡ್ತಾರೆ, ತುಂಬಾ ಚೆನ್ನಾಗಿ ಹಾಡಿದ್ರಲ್ಲ, ಯಾರು ಬರೆದಿದ್ದ ಹಾಡು. ಒಂದೇ ಒಂದು ಬಾರಿ ಇವತ್ತು ಸುರೇಶ್ ನಾರಾಯಣ್ಕರ್ ಅವರು ರಚಿಸಿರುವಂತಹ ಈ ಒಂದು ಗೀತೆನ ನಾನು ಹಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಒಂದು ಹಾಡಿದ್ರೆ ನಾವು ಕೂಡ ಎಲ್ಲೋ ಹೋಗ್ಬಿಡ್ತೀವಿ. ಇವತ್ತು ಜೊತೆಗೆ ನಂದೇ ಅಲ್ಲ, ಇವತ್ತು ಸಾಕಷ್ಟು ಜನ ಯುವ ಕವಿಗಳಿದ್ದಾರೆ. ಅವರ ಒಂದು ಹೆಸರು ತುಂಬಾ ಬಡತನದಲ್ಲಿದ್ದಾರೆ. ಅವರು ಒಂದು ಹಾಡನ್ನ ತಾವು ಸ್ವತಃ ತಮ್ಮ ಪಿಕ್ಚರ್ ಹಾಡನ್ನ ಬಿಟ್ಬಿಡಿ, ಒಂದು ಹಾಡನ್ನ ತಾವು ಒಂದು ಧಾಟಿಯಿಂದ ಚೆನ್ನಾಗಿ ಒಂದು ಹಾಡನ್ನು ಹಾಡಿದ್ರೆ ಆ ಒಬ್ಬ ವ್ಯಕ್ತಿನ ತಾವು ಒಂದು ದೊಡ್ಡ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ನಾನು ಸ್ಪಷ್ಟವಾದ ಹೇಳ್ತೀನಿ. ಕೇವಲ ಬೆಳೆದವರನ್ನ ಮಾತ್ರ ತಮ್ಮ ಕಚೇರಿ ಕಳಿಸ್ಕೊಂಡು ಹಾರ ಹಾಕೋದನ್ನ ನಿಲ್ಲಿಸಿ.
ಅವರು ಆಲ್ರೆಡಿ ಒಂದು ಬೆಳೆದು ಬಿಟ್ಟಿರ್ತಾರೆ. ಇನ್ನು ಬೇಕಾಗಿರೋದು ಬೆಳೆಯುವಂತಹ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅವ್ರನ್ನ ಕರೆಸಿ ನಿಮ್ಮ ಹತ್ರ ಏನು ಟ್ಯಾಲೆಂಟ್ ಇದೆ ಏನಿಲ್ಲ ಒಂದು ತೋಳಿ ತಿಳ್ಕೊಳ್ಳಿ, ತಿಳ್ಕೊಂಡು ಹಾಡನ್ನು ಬರೆದ್ರೆ ಹಾಡಿ, ಚೆನ್ನಾಗಿ ಹಾಡಿ, ಪ್ರಾಕ್ಟೀಸ್ ಮಾಡಿ, ಒಂದು ವಾರ ಪ್ರಾಕ್ಟೀಸ್ ಮಾಡಿ. ಯಾವ ದಾಟಿ ಬರೆದ್ರೆ ಯಾವ ಫಿಲ್ಮ್ ಹಾಡಿ ಏನಾದರೆ ನೋಡ್ಕೊಳ್ಳಿ. ನೋಡ್ಕೊಂಡು ಮಾಡಿದ್ರೆ ಇಡೀ ಆ ಒಂದು ಒಬ್ಬ ವ್ಯಕ್ತಿಯ ಕುಟುಂಬ ಅವನ ಒಂದು ಮೇಲೆ ಅವಲಂಬನೆ ಆಗಿರ್ತದೆ. ಅವನ ಒಂದು ಬೆಳೆಯುವಂಥ ಶಕ್ತಿ ಪೂರ್ತಿ ನೀವಾಗ್ತೀರ ಸ್ವಾಮಿ. ಹಾಗಿದ್ರೆ ಇವತ್ತು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಮಾನ್ಯ ಪೊಲೀಸ್ ಕಮಿಷನರ್ ಅವರ ಒಂದು ಹಾಡಿಗೆ ಸರ್ಕಾರ ಎಷ್ಟು ಸಂಬಳ ನೀಡ್ತಾ ಇದೆ, ಹಾಗಿದ್ರೆ ಎಂಥ ಹಾಡುಗಳು ಹಾಡಬೇಕು, ಎಂಥ ಹಾಡುಗಳನ್ನು ಹಾಡಬಾರ್ದು ಅಂತ ನನ್ನ ವೈಯಕ್ತಿಕವಾದ ಒಂದು ರೀತಿಯಲ್ಲಿ ನಾನು ಹೇಳಿದ್ದೀನಿ. ಅದು ನಾನು ಹೇಳಿದ್ದನ್ನ ತಾವು ಹಾಡಲೇಬೇಕು ಮಾಡಲೇಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ತಮ್ಮ ಇಷ್ಟ, ತಾವು ಹೇಗೆ ಬಂದರೂ ಕೂಡ ತಾವು ಹಾಡ್ಬೋದು. ದಯಮಾಡಿ ಸರ್ಕಾರಿ ಒಂದು ಸಂಬಳವನ್ನು ಪಡಿತಾ ಅಥವಾ ತಾವು ಏನು ಒಂದು ಸೇವೆಯನ್ನು ಸಲ್ಲಿಸುವಂಥ ಸಮಯದಲ್ಲಿ ದಯಮಾಡಿ ಆದಷ್ಟು ಕಡಿಮೆಯನ್ನು ಮಾಡಿ. ಆಗಸ್ಟ್ 15 ಬರ್ತವೆ, ಜನವರಿ 26 ಬರ್ತವೆ, ಗಣೇಶ ಚತುರ್ಥಿ ಬರ್ತವೆ, ನವೆಂಬರ್ 1 ಬರ್ತದೆ. ಅಂಥ ಒಂದು ಸಮಯದಲ್ಲಿ ಹಾಡನ್ನು ಹಾಡ್ಬೋದು. ಒಂದು ನಾಡಗೀತೆಯನ್ನು, ಚೆನ್ನಾಗಿರುವಂಥ ನಾಡಗೀತೆಯನ್ನು ಹಾಡ್ಬೋದು. ಹಾಡಿದರೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ ಬಂಧುಗಳೇ. ಹಾಗಿದ್ರೆ ಇವತ್ತು ಮತ್ತೆ ನಾವು ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಒಂದು ಸಂಘಟನೆ ಜೊತೆಗೆ ಸುದ್ದಿಗಾಗಿ ನಾವು ಈ ಒಂದು ಭಾಗದಲ್ಲಿ, ಅಂದರೆ 5ನೇ ಭಾಗದಲ್ಲಿ ಪೊಲೀಸ್ ಕಮಿಷನರ್ ಅವರ ಒಂದು ಗಾಯನ ಹೇಗಿರ್ತವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಹಾಗಿದ್ರೆ ಮುಂದಿನ ಭಾಗ ಮತ್ತೆ ಬರ್ತಾ ಇದೀವಿ. 6ನೇ ಭಾಗದಲ್ಲಿ ಏನೆಲ್ಲ ವಿಷಯವನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಮತ್ತೆ ಸ್ಪಷ್ಟವಾಗಿ ಹೇಳೋದಕ್ಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.